ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಅನೇಕ ವೀಕ್ಷಕರು, ಗುರುಗಳೇ, ಮನೆಯಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಕಾಣ್ತಾ ಇದ್ದೇನೆ, ಯಾವುದಾದರೂ ಮಾಟ ಮಂತ್ರ ಪ್ರಯೋಗ ಆಗಿದೆಯಾ ಅಥವಾ ದುಷ್ಟಶಕ್ತಿಗಳ ಪ್ರಯೋಗ ಮಾಡಿದ್ದಾರಾ, ಕೈಮದ್ದು ಹೊಟ್ಟೆಗೆ ಹಾಕುವಂತಹ ಯಾವುದಾದ್ರೂ ಕೈಮದ್ದನ್ನು ಪ್ರಯೋಗ ಮಾಡಿದ್ದಾರಾ, ಯಾವುದು ಅರ್ಥವಾಗುತ್ತಿಲ್ಲ. ಈ ರೀತಿ ಸಾಕಷ್ಟು ಸಂಖ್ಯೆಯಲ್ಲಿ ಕರೆ ಮಾಡಿ ವಿಚಾರಣೆಯನ್ನು ಮಾಡಿರ್ತಾರೆ. ಈ ದಿನ ಈ ಪ್ರಯೋಗಗಳು ಮಾಡ್ತಕ್ಕಂತಹ ಒಬ್ಬ ವ್ಯಕ್ತಿ ಮೇಲೆ ಯಾವುದಾದ್ರೂ ದುಷ್ಟ ಪ್ರಯೋಗ ಮಾಡ್ತಕ್ಕಂಥದ್ದು, ವಾಮಾಚಾರ ಇರಬಹುದು ಅಥವಾ ಕೈಮದ್ದು ಹಾಕಿರಬಹುದು. ನಿಮ್ಮ ಮೇಲೆ ಯಾವುದಾದ್ರೂ ಒಂದು ಕೆಟ್ಟ ಪ್ರಯೋಗಗಳು ನಡೆದಾಗ ಮೊದಲಿಗೆ ಕೆಲವೊಂದು ಲಕ್ಷಣಗಳು ಕಾಣಿಸ್ತವೆ. ಅದು ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳಿದ್ರೆ, ಈ ರೀತಿ ಪ್ರಯೋಗಗಳಿಗೆ ಒಳಗಾಗಿರ್ತಕ್ಕಂತಹ ವ್ಯಕ್ತಿ ಸದಾ ಒಂಟಿಯಾಗಿರ್ಲಿಕ್ಕೆ ಬಯಸ್ತಾ ಇರ್ತಾರೆ. ಮುಖದಲ್ಲಿ ಇವರ ಒಂದು ಮುಖಚಹರೆಯಲ್ಲಿ ಆಕರ್ಷಣ ಶಕ್ತಿ ಎಂಬುದೇ ಇರದೆ ಒಬ್ಬಂಟಿಯಾಗಿ ಇರ್ತಕ್ಕ ಇರ್ತಕ್ಕಂಥದ್ದನ್ನು ಬಯಸ್ತಾ ಇರ್ತಾರೆ. ಹಾಗೆ ಇವರಿಗೆ ಹಸಿವ ಹೆಚ್ಚಿಗೆ ಹಸಿವಾಗೋದಿಲ್ಲ. ಎಷ್ಟೇ ಸಮಯ ಆದರೂ ಸರಿ ಇವರಿಗೆ ಹಸಿವಾಗೋದಿಲ್ಲ. ಮತ್ತು ಎರಡನೇದಂದರೆ, ರಾತ್ರಿ ಸಮಯ ನಿದ್ರಾಹೀನರಾಗಿರ್ತಾರೆ. ನಿದ್ರಿಸುವಂತಹ ಆಲೋಚನೆ ಇವರಿಗಿರೋದೇ ಇಲ್ಲ. ತುಂಬ ಸಮಯ ಎಚ್ಚರವಾಗಿರ್ತಾರೆ. ಇನ್ನೂ ಹೆಚ್ಚಿಗೆ ಹೇಳಬೇಕಂದ್ರೆ, ಇವರು ವಾಸ ಮಾಡ್ತಕ್ಕಂತಹ ಮನೆಯ ಮುಂಭಾಗದಲ್ಲಿ ಏನಾದರೂ ತುಳಸಿ ಗಿಡ ಇದ್ದರೆ ಅದನ್ನು ಇವರು ಎಷ್ಟೇ ಆರೈಕೆ ಮಾಡ್ತಾ ಬಂದರೂ ಸಹ ಆ ತುಳಸಿ ಗಿಡ ಬೆಳವಣಿಗೆ ಕಾಣೋದಿಲ್ಲ, ಅದು ಒಣಗೋಗ್ತಾ ಇರ್ತದೆ. ಆರೋಗ್ಯದಲ್ಲಿ ಏರ್ಪೇರಾಗ್ತಾ ಇರ್ತದೆ. ಎಲ್ಲ ರಿಪೋರ್ಟ್ಸು, ಮೆಡಿಕಲ್ ರಿಪೋರ್ಟ್ಸು ನಾರ್ಮಲ್ ಅಂತ ತೋರಿಸಬಹುದು, ಆದರೆ ಇವರಿಗೆ ಅನಾರೋಗ್ಯ ಕಾಡ್ತಾ ಇರ್ತದೆ.
ಮುಂದೆ ಏನಾಗಬಹುದು ಅಂತಂದರೆ, ನಿದ್ರಾಹೀನರಾಗಿರ್ತಾರೆ, ಆಹಾರ ಸೇವನೆ ಇರೋದಿಲ್ಲ, ಒಂಟಿತನದಲ್ಲಿರ್ತಾರೆ, ಕುಟುಂಬದಲ್ಲಿ ಯಾರೊಂದಿಗೂ ಸಹ ಇವರು ಸೇರೋದಿಲ್ಲ. ಇಂತಹ ವ್ಯಕ್ತಿಗಳು ಯಾವುದಾದ್ರೂ ಕಾರ್ಯಕ್ರಮಗಳಲ್ಲಿ ಭಾಗಿಯಾದಾಗ ಆ ಕಾರ್ಯಕ್ರಮಗಳಲ್ಲಿ ಬಂದಿರತಕ್ಕಂತಹ ನಿಮ್ಮ ಸ್ನೇಹಿತರಿರ್ಬಹುದು, ಬಂಧುಗಳಿರ್ಬಹುದು, ನಿಮಗೆ ಗೌರವ ಅನ್ನೋದೇ ಇರಲ್ಲ. ನಾಲ್ಕು ಕಡೆ ನೀವೆಲ್ಲಿ ಹೋಗಿರ್ತೀರಿ, ಅಲ್ಲಿ ನಿಮಗೆ ಗೌರವ ಎಂಬುದೇ ಸಿಗೋದಿಲ್ಲ. ಅವರೇ ನಿಮ್ಮನ್ನು ಇನ್ವೈಟ್ ಮಾಡಿರ್ತಾರೆ, ಈ ಥರ ಒಂದು ಕಾರ್ಯಕ್ರಮ ಇದೆ, ಮದುವೆ ಇದೆ, ಅಥವಾ ಗೃಹ ಪ್ರವೇಶ ಇದೆ, ನಮ್ಮ ಮನೇಲಿ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ಈ ರೀತಿ ನಿಮ್ಮನ್ನು ಅವರೇ ಇನ್ವೈಟ್ ಮಾಡಿರ್ತಾರೆ. ಆದರೆ ನೀವು ಅಲ್ಲಿ ಹೋದಾಗ ನಿಮಗೆ ತಿರಸ್ಕಾರ ರೂಪದಲ್ಲಿ ಕಾಣ್ತಾರೆ, ನಿಮ್ಗೆ ಯಾವುದೇ ರೀತಿಯ ಒಂದು ಗೌರವ ಅಲ್ಲಿ ಸಿಗೋದಿಲ್ಲ. ಮುಂದೆ ಏನಾಗಬಹುದು ಅಂತಂದರೆ, ಈ ರೀತಿ ವಾಮಾಚಾರ, ಮಾಟ ಮಂತ್ರ ಪ್ರಯೋಗ ಆಗಿರ್ತಕ್ಕಂತಹ ವ್ಯಕ್ತಿ ಅನಾರೋಗ್ಯದಿಂದ ಇರೋದೇ ಅಲ್ಲದೆ ಸಾವು ಸಹ ಸಂಭವಿಸಬಹುದು. ಹೆಚ್ಚಾಗಿ ಈ ರೀತಿ ಒಂದು ಪ್ರಯೋಗಗಳು ಅಮಾವಾಸ್ಯೆ ದಿನಗಳಲ್ಲಿ ಪ್ರಯೋಗ ಮಾಡ್ತಾರೆ. ಒಬ್ಬ ವ್ಯಕ್ತಿಗೆ ಕೆಡುಕು ಉಂಟು ಮಾಡಲಿಕ್ಕೆ, ಸಮಾಜದಲ್ಲಿ ಆ ವ್ಯಕ್ತಿಗೆ ಗೌರವ ಸಿಗಬಾರ್ದು, ಆ ವ್ಯಕ್ತಿ ಸದಾ ಅನಾರೋಗ್ಯದಿಂದಿರಬೇಕು, ಈ ರೀತಿ ಆಲೋಚನೆಗಳಿರ್ತಕ್ಕಂಥವರು ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಬಯಸ್ತಾರೆ. ಆದರೆ ಅದು ನಿಮ್ಮ ಶತ್ರುಗಳಾಗಿರ್ಬೋದು, ಅಥವಾ ನಿಮಗೆ ಇಷ್ಟವಿಲ್ಲದೆ ನಿಮ್ಮದು ನಿಮ್ಮ ಏಳಿಗೆಯನ್ನು ಕಂಡು ಸಹಿಸದೇ ಇರ್ತಕ್ಕಂಥವರಾದರೂ ಆಗಿರ್ಬೋದು. ಈ ಹೊಟ್ಟೆಗೆ ಮದ್ದು ಹಾಕ್ತಾರೆ, ಅಂದರೆ ಕೈ ಮದ್ದು ಅಂತ ಹೇಳ್ತಾರೆ. ಈ ಮದ್ದು ಅದು ಹಾಕಿದಾಗ ಯಾರ ಮದ್ದನ್ನು ಹಾಕಿರ್ತಾರೆ ಅದ್ರ ಉದ್ದೇಶ ಇಷ್ಟೇ, ಈ ವ್ಯಕ್ತಿ ನಾನು ಹೇಳಿದ ರೀತಿಯಲ್ಲೇ ನಡ್ಕೊಳ್ಬೇಕು, ನನ್ನ ಮಾತುಗಳನ್ನೇ ಆ ವ್ಯಕ್ತಿ ಕೇಳಬೇಕು, ಈ ಸಂಬಂಧವಾಗಿ ಆ ಮದ್ದನ್ನು ಬಳಸ್ತಾರೆ. ಹೆಚ್ಚಾಗಿ ಈ ಮದ್ದನ್ನು ಮಾಂಸಾಹಾರ ಊಟದಲ್ಲಿ, ಮಾಂಸಾಹಾರ ತಿಂಡಿಗಳಲ್ಲಿ ಬೆರೆಸ್ತಾರೆ. ಈ ಕೈಮದ್ದು ಎಂಬುದಕ್ಕೆ ಯಾವುದೇ ರೀತಿಯ ವಾಸನೆ ಮತ್ತು ರುಚಿ ಇರೋದಿಲ್ಲ. ಈ ರೀತಿ ನಾನು ಒಂದು ಮದ್ದನ್ನು ನಾನು ಸೇವನೆ ಮಾಡಿದೆ ಅಂತ ಹೇಳಿ ಆ ಸೇವಿಸುವಂತಹ ವ್ಯಕ್ತಿಗೆ ಅದರ ಅರಿವೇ ಇರೋದಿಲ್ಲ. ಈ ಲಕ್ಷಣಗಳು ಕಂಡ ಕೂಡಲೇ ಅದಕ್ಕೆ ಪರಿಹಾರವನ್ನು ಹುಡ್ಕೊಳ್ಬೇಕು. ಇವುಗಳಿಗೆ ಸಂಬಂಧಿಸಿದಂತಹ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಈ ರೀತಿ ಸಮಸ್ಯೆಗಳಿಂದ ಹೊರಬರಬಹುದು. ಬಹಳಷ್ಟು ಜನ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅನೇಕರು ಕರೆ ಮಾಡಿ ಕೇಳಿರ್ತಾರೆ. ಹಾಗಾಗಿ ಈ ದಿನ ಈ ವಿಚಾರವನ್ನು ನಿಮಗೆ ತಿಳಿಸಬೇಕೆಂಬ ಉದ್ದೇಶದಲ್ಲೇ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.